ಸುಮಾರು 14 ವರ್ಷಗಳ ಹಿಂದೆ ಸಹೋದರ ಅಂತ ಲಕ್ಷ್ಮಣ್ ಸವದಿಯವರು ಅವತ್ತಿನ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಆಡಳಿತ ಸಂದರ್ಭದಲ್ಲಿ ಅವರು ಮಂತ್ರಿಗಳಾಗಿದ್ದರು. ಕೊಪ್ಪಳದಲ್ಲಿ ನಾನು ಒಂದು ಹೋರಾಟವನ್ನು ಕೈಗೊಂಡಿದ್ದೆ. ಅಲ್ಲಿ ಬಂದು ಅವರು ಒಂದು ಮಾತನ್ನ ಕೇಳಿದ್ರು, ನಿನಗೆ ಅಭಿವೃದ್ಧಿ ಬೇಕೋ ಹೋರಾಟ ಬೇಕಂತ ಹೇಳಿ. ಇಲ್ಲ, ನಮಗೆ ಅಭಿವೃದ್ಧಿ ಬೇಕಂತ. ಅಭಿವೃದ್ಧಿ ಇದ್ರೆ ನನ್ನ ಜೊತೆ ಬಾ ಅಂತ ಹೇಳಿ ಅವತ್ತು ಏನು ಇವತ್ತು ಪಾರ್ಟಿಗೆ ಸೇರಿಸ್ಕೊಂಡಿದ್ರಲ್ಲ, ಇವತ್ತು ಮತ್ತೆ ಇವತ್ತು ಅವರ ಮುಖಾಂತರ ನೋಡ್ರಿ ಹೇಗಿದೆ ಕಾಕತಾಳಿ ಅಂತ ಹೇಳಿ. ಈ ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಮತ್ತೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಸೇರ್ತಕ್ಕಂಥಕ್ಕೆ ಯಾರಾದರೂ ಇದ್ರೆ ಅದಕ್ಕೆ ಮೂಲ ಕಾರಣ ಮನೆ ಲಕ್ಷ್ಮಣ್ ಸವದಿ ಅವರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ಇಡೀ ನಮ್ಮ ಎರಡೂ ಪಾರ್ಲಿಮೆಂಟ್ ಕ್ಷೇತ್ರದ ಎಲ್ಲರೂ ಕೂಡ ನನಗೆ ಆತ್ಮೀಯ ಇರತಕ್ಕಂಥವ್ರು, ಎಲ್ಲರೂ ನಾವು ಕೂಡ ಕೂಡಿ ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯನವ್ರ ಬಗ್ಗೆ ಕೂಡ ಇವತ್ತು ನಾವು ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಡಿ.ಕೆ. ಶಿವಕುಮಾರ್ ಸಾಹೇಬರು ಕೂಡ ನಾವು ಕೂಡ ಪಕ್ಷೇತರಾಗಿದ್ದ ಆ ಸಂದರ್ಭದಲ್ಲಿ ಅವರು ಕೂಡ ಪಕ್ಷೇತರಾಗಿದ್ದರು. ನಾವೆಲ್ಲ ಅವತ್ತು ಪಕ್ಷೇತರದ ಒಂದು ಸಭೆ ಕೂಡ ಅವ್ರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥದ್ದು ನೆನಪನ್ನು ಕೂಡ ನಾನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ.